ಹೋದ್ರು ನಾನಿದ್ದೇನೆ.
ನಾನು ಪ್ಲಾಸ್ಟಿಕ್, ಭೂಮಂಡಲ ತುಂಬೆಲ್ಲ ನಾನು. ಬಯಲುಸೀಮೆಯಲ್ಲಿ ಕಾಡಿಲ್ಲ, ಆದರೆ ನಾನಿದ್ದೇನೆ.
ಶಿವಮೊಗ್ಗದಲ್ಲಿ ಕಡಲಿಲ್ಲ, ಆದರೆ ನಾನಿದ್ದೇನೆ.
ಎಲ್ಲೆಲ್ಲೋ ನಾನಿದ್ದೇನೆ, ಎಲ್ಲೆಲ್ಲೋ ನಾನಿದ್ದೇನೆ. ಈ ಮೂರ್ಖ ಜನರಿಗೆ ತಮ್ಮ ತಪ್ಪಿನ ಅರಿವಿಲ್ಲ, ನನ್ನನ್ನು ಬಳಸುತ್ತಲೇ ಇದ್ದಾರೆ.
ಎಲ್ಲೆಲ್ಲೂ ನಾನಿದ್ದೇನೆ. ಈ ಮೂರ್ಖ ಜನರನ್ನು ನೋಡಿ, ನನ್ನ ಮೇಲೆ ಎಷ್ಟೊಂದು ಮೋಹ. ಪ್ಲಾಸ್ಟಿಕ್ ಭೂತ ಕುಡಿಯುತ್ತಲಿತ್ತು, ಕಾಲಿಗೆ ಬಿದ್ದ ತುಳಿಯುತ್ತಲಿತ್ತು. ಪ್ಲಾಸ್ಟಿಕ್ ಭೂತ, ಪ್ಲಾಸ್ಟಿಕ್ ಭೂತ, ಹಾಯ್! ಪ್ಲಾಸ್ಟಿಕ್ ಭೂತ, ಪ್ಲಾಸ್ಟಿಕ್ ಭೂತ, hi hi! Breaking news, breaking news, breaking news, breaking news! Shivamogga ನಗರದ ಕಸ ಸಮಸ್ಯೆಗೆ ಪ್ಲಾಸ್ಟಿಕ್ಕೇ ಕಾರಣ. ಇದರಿಂದ ಜನರ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತಿದೆ. ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ.
ಜಾಹ್ನವಿ, ಎಲ್ಲಿಗೆ ಬಂದದ್ದು? ಕೈಯಲ್ಲೇನದು ಕವರು?
ದೇವಸ್ಥಾನಕ್ಕೆ ಹಣ್ಣು ಕಾಯಿ ಮಾಡಿಸೋಕೆ ಬಂದಿದ್ದೆ.
ಅಲ್ಲಿ ನೋಡು, ಸೊಪ್ಪು ಚೆನ್ನಾಗಿದೆ, ತಗೊಳ್ಳೋಣವಾ?
ಹಾ, ತಗೊಳ್ಳೋಣ ಬಾ.
ಆದರೆ ಚೀಲ ತಂದಿಲ್ಲ.
ಅದಕ್ಕೇನು, ಪ್ಲಾಸ್ಟಿಕ್ ಕವರ್ನಲ್ಲಿ ಹಾಕಿ ಕೊಡ್ತಾರೆ.
ಸರಿ, ತಗೊಳ್ಳೋಣ.
ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ.
ಏನು ಗಣೇಶ್, ಇಷ್ಟೊತ್ತಲ್ಲಿ ಮಾರ್ಕೆಟಲ್ಲಿ?
ನನ್ನ ಮಗನ ಬರ್ತಡೆ, ಬಟ್ಟೆ, ಕೇಕ್, ಚಾಕ್ಲೇಟ್, ಓಹೋ, ಎಲ್ಲ ಒಯ್ಯಬೇಕು.
ಬರಿಗೈಯಲ್ಲಿ ಇಷ್ಟೊಂದು ಚೀಲ ಎಲ್ಲಿ?
ಚೀಲ ಗೀಲ ಎಲ್ಲ ನಾವು ತರಲ್ಲ. ಬಟ್ಟೆನೂ ಪ್ಲಾಸ್ಟಿಕ್ ಕವರ್ನಲ್ಲಿ, ಕೇಕು ಪ್ಲಾಸ್ಟಿಕ್ ಕವರ್ನಲ್ಲಿ, ಚಾಕ್ಲೇಟು ಪ್ಲಾಸ್ಟಿಕ್ ಕವರ್ನಲ್ಲಿ.
ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ.
ನಾನು ತುಂಗಾ ಮಾತೆ. ಅಯ್ಯೋ, ಕಾಪಾಡಿ, ಯಾರಾದ್ರೂ ನನ್ನನ್ನ ಈ ಪ್ಲಾಸ್ಟಿಕ್ನಿಂದ ಕಾಪಾಡಿ. ಇದರಿಂದ ನಾನು ಶುದ್ಧವಾಗಿ ಅರಿಯೋದಕ್ಕೆ ಆಗ್ತಿಲ್ಲ. ಇದರಿಂದ ಜನರೆಲ್ಲ ರೋಗ ಬಂದು ಸಾಯುತ್ತಿದ್ದಾರೆ. ನಾನೇನು ಮಾಡಲಿ?
ಏನ್ ಸಬಣ್ಣ, ಬೆಳಗ್ಗೆಯಿಂದ ಭಾರಿ ಕೆಲಸ ಮಾಡ್ತಿದ್ಯಾ? ಅಯ್ಯೋ, ಈ ಪ್ಲಾಸ್ಟಿಕ್ ಇಂದ ಕೆಲಸ ಮಾಡೋದಕ್ಕೆ ಆಗ್ತಿಲ್ಲ. ಎಲ್ಲಿ ನೋಡಿದ್ರು ಪ್ಲಾಸ್ಟಿಕ್ಕೇ ಪ್ಲಾಸ್ಟಿಕ್. ಈ ಪ್ಲಾಸ್ಟಿಕ್ ತೆಗೆದು ತೆಗೆದು ಸಾಕಾಗೋಯ್ತು. ರೈತರು ಬೆಳೆಯನ್ನು ಬೆಳೆಯೋಕೆ ಆಗ್ತಿಲ್ಲ. ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ,
ಎಲ್ಲೆಲ್ಲೂ ನಾನೇ.
ಏನೋ ರಾಮಣ್ಣ, ನಿಮ್ಮ ಹಾಲು ಕೊಡೋ ಹಸು ಸತ್ತು ಹೋಯ್ತಂತೆ.
ಹೌದಪ್ಪ, ಏಕೋ ಮೇವು ತಿನ್ನಲಿಲ್ಲ. ಡಾಕ್ಟರ್ ಬಂದು ನೋಡಿ ಹೇಳಿದರು, ಆಕಳು
ಈ ಕಡೆ ಇಲ್ಲಿ ಬನ್ನಿ, ಪಾಸ್ ಆಗಿ, ಈ ಕಡೆ ಇಲ್ಲಿಂದ ಪಾಸ್ ಆಗಿ.
ಅಂತ ಅನ್ಯಾಯವಾಗಿ ನನ್ನ ಆಕಳು ಸತ್ತು.
ಮುಂದ್ಗಡೆ ಪಾಸ್ ಆಗ್ಬೇಡಿ.
ಕೆಟ್ಟ ಜನ ಚಾಕ್ಲೇಟು, ಬಿಸ್ಕತ್ತು, ಮಣ್ಣು ಮಸಿ ಅಂತ ತಿಂದು ಎಲ್ಲಿ ಬೇಕೋ ಅಲ್ಲಿ ಪ್ಲಾಸ್ಟಿಕ್ ಹಾಕ್ತಾರೆ. ಪಶು ಪ್ರಾಣಿಗಳು ತಿಂದು ತುಂಬಾ ತಲ್ಲಿದ ಕಬ್ಬಿಗೆ ಸತ್ತೋಗ್ತವೆ.
ಎಲ್ಲೆಲ್ಲೂ ನಲೆ, ಎಲ್ಲೆಲ್ಲೂ ನನೆ, ಎಲ್ಲೆಲ್ಲೂ ನಲೆ, ಎಲ್ಲೆಲ್ಲೂ ನಲೆ. ಅಣ್ಣ, ಟೀಚರ್ ಹೇಳಿದ್ರು ಪ್ಲಾಸ್ಟಿಕ್ ಬಳಸಬೇಡಿ ಅಂತ. ಆದ್ರೆ ಹಾಲು, ಮೊಸರು, ನೀರು, ಜ್ಯೂಸು ಅದನ್ನೆಲ್ಲ ಪ್ಲಾಸ್ಟಿಕ್ನಲ್ಲೇ ಹಾಕ್ತಾರಲ್ಲ. ನೀರು ತುಂಬೋ ಬಕೆಟ್, ಕೊಡ ಎಲ್ಲಾನು ಪ್ಲಾಸ್ಟಿಕ್ ಇದೆ. ಪ್ಲಾಸ್ಟಿಕ್ ನಿಷೇಧಿಸಿ ಅನ್ನೋರು ಅದನ್ನೆಲ್ಲ ಯಾಕೆ ಪ್ಲಾಸ್ಟಿಕ್ನಲ್ಲಿ ಹಾಕ್ತಾರೆ? ಓಹೋ, ಕಮಾನ್, ದೇಹಕ್ಕೆ ಪ್ಲಾಸ್ಟಿಕ್ ಸರ್ಜರಿ ಮಾಡ್ತಾರೆ. ಕೆಲವೊಂದು ಸಂದರ್ಭದಲ್ಲಿ ಪ್ಲಾಸ್ಟಿಕ್ ಬಳಸೋದು ಅನಿವಾರ್ಯ. ಅಂಥ ಪ್ಲಾಸ್ಟಿಕ್ ಅನ್ನು ಮರುಬಳಕೆ ಮಾಡಬಹುದು. ಅದು ಪರಿಸರಕ್ಕೆ ಹಾನಿಕರವಲ್ಲ. ನಾವು ಹಣ್ಣು, ತರಕಾರಿ, ಬಟ್ಟೆ, ದಿನಸಿ ಇವುಗಳನ್ನು ಖರೀದಿಸುವಾಗ ಕಡ್ಡಾಯವಾಗಿ ಬಟ್ಟೆಯ ಚೀಲವನ್ನು ಬಳಸಬೇಕು. ಇದು ಸರಿಯಾಗಿದೆ. ನಾನು ನಿನ್ನಿಂದ ಒಂದು ಒಳ್ಳೆ ವಿಷಯ ತಿಳಿದುಕೊಂಡೆ ಮತ್ತು ನನ್ನ ಜೀವನದುದ್ದಕ್ಕೂ ಇದನ್ನೇ ಪಾಲಿಸುತ್ತೇನೆ. ಸರ್ಕಾರ 2015 ಅಕ್ಟೋಬರ್ 28ರಂದು ಪ್ಲಾಸ್ಟಿಕ್ ಬಳಕೆಯನ್ನು ನಿಷೇಧ ಮಾಡಿದೆ. ಅಂದರೂ ಪ್ಲಾಸ್ಟಿಕ್ ಬಳಕೆ ನಿಂತಿಲ್ಲ. ಸರ್ಕಾರ 40 ಮೈಕ್ರಾನ್ಗಿಂತ ತೆಳುವಾದ ಪ್ಲಾಸ್ಟಿಕ್ ಬಳಕೆ ನಿಷೇಧಿಸಿದೆ. ಅಂದರೂ ಪ್ಲಾಸ್ಟಿಕ್ ಬಳಕೆ ನಿಷೇಧ ಮಾಡಿಲ್ಲ. ಹಾಗಾದರೆ ಪರಿಸರಕ್ಕೆ ಮಾರಕವಾದ ಪ್ಲಾಸ್ಟಿಕ್ ಅನ್ನು ಮಣ್ಣಿನಲ್ಲಿ ಹೂತು ಬಿಡೋ ಮಣ್ಣಿನೊಳಗೆ ಬೆರೆತು ಮಣ್ಣಿನ ಫಲವತ್ತತೆ ಹಾಳು ಮಾಡುತ್ತದೆ. ಹಾಗಾದರೆ ಈ ಪ್ಲಾಸ್ಟಿಕ್ ಅನ್ನು ಸುಟ್ಟು ಬಿಡೋಣ. ಪ್ಲಾಸ್ಟಿಕ್ ಅನ್ನು ಸುಟ್ಟು ಬಿಡೋಣ.
ನನ್ನನ್ನು ಸುಟ್ಟರೆ ನನ್ನಲ್ಲಿರುವ ಡಯಾಕ್ಸಿನ್ ರಾಸಾಯನಿಕ ನೀವು ಉಸಿರಾಡುವ ಗಾಳಿಯಲ್ಲಿ ಬೆರೆತು ನಿಮ್ಮ ಹೃದಯ, ಮೆದುಳು, ಶ್ವಾಸಕೋಶ ಸೇರಿದಂತೆ ನಿಮ್ಮ ಆರೋಗ್ಯವನ್ನು ಹಾಳು ಮಾಡುತ್ತೆ.
ದೇಶದ ಭವಿಷ್ಯದ ಸೌಭಾಗ್ಯ, ಬಿಡೋಣ ನಮ್ಮಯ ಅಜ್ಞಾನ, ತಿಳಿಯೋಣ ನಾವೆಲ್ಲ ವಿಜ್ಞಾನ.
ಆಗ ಹೋಯ್ತು.
ಗೀಯ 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 ಗೀಯ.
ನಯನ.